ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿಜವಾಗ್ಲೂ ನಿನ್ನೆ ಏನು ರಕ್ಷಿತ್ ಅವ್ರ ಅಮ್ಮ ಬಂದಿದ್ರಲ್ವ, ರಕ್ಷಿತ್ ಅವ್ರ ಅಮ್ಮ ಬಂದಾಗ ರಕ್ಷಿತನ್ಗೆ ನಿಜವಾಗ್ಲೂ ಕೂಡ ಎಷ್ಟು ಖುಷಿ ಆಯಿತು, ಎಷ್ಟು ಸಂಭ್ರಮ ಪಟ್ಲು, ಹೇಗೆಲ್ಲ ಅವಳು ಆ ಒಂದು ಡೇನ ಆಯಿತಾ ಸೆಲೆಬ್ರೇಟ್ ಮಾಡಿದ್ಲು ನಿಮ್ಮೆಲ್ಲರಿಗೂ ಗೊತ್ತು. ನನಗೆ ಒಂದು ವಿಷಯ ತುಂಬ ಇಷ್ಟ ಆಯಿತು. ಏನಪ್ಪ ಅಂದರೆ ಈ ಫ್ಯಾಮಿಲಿ ಫೋಟೋ ಆಯಿತಾ, ಬಿಗ್ ಬಾಸ್ ಮನೆಯಲ್ಲಿ ಒಂದು ಫ್ಯಾಮಿಲಿ ಫೋಟೋದು ಒಂದು ಫ್ರೇಮನ್ನ ಸೆಟಪ್ ಮಾಡಿದರು ಬಿಗ್ ಬಾಸ್ ಅವರು. ಖಂಡಿತವಾಗ್ಲೂ ರಕ್ಷಿತಾ ಅವಳು ಯಾವಾಗಲೂ ಜೆನ್ಯೂನ್ ಆಗಿ ಒಂದು ಬಾಂಡನ್ನ ಕ್ರಿಯೇಟ್ ಮಾಡ್ಕೊಳ್ತಾಳೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಆಯಿತು. ಅವಳು ಅವರ ಅಣ್ಣ ಆಯಿತಾ, ನಮ್ಮ ಉತ್ತರ ಕರ್ನಾಟಕದ ಹುಡುಗ ಮಾಳು ಆಯಿತಾ, ಮಾಳುನ ಅವಳು ಎಷ್ಟು ಅಣ್ಣ ಅಂತ ಅವಳು ಎಷ್ಟು ಪ್ರೀತಿಯಿಂದ ಕರೀತಾಳೆ, ಎಷ್ಟು ಚೆನ್ನಾಗಿ ಮಾಳು ಜೊತೆ ಇರ್ತಾಳೆ ನಾವೆಲ್ಲ ನೋಡಿದ್ದೀವಿ. ಅದೇ ರೀತಿ ರಘು ಅವರು ಆಯಿತಾ, ರಘು ಮತ್ತು ರಕ್ಷಿತನ ಮಧ್ಯೆ ಒಂದು ಬಾಂಡಿಂಗ್ ಇದೆ. ರಕ್ಷಿತಾ ಮತ್ತು ರಘು ಮಾಳು ಇವ್ರದ್ದೊಂದು ಗ್ರೂಪ್ ಏನಿದೆ ನಿಜವಾಗಲೂ ಕೂಡ ಒಂಥರ ಜೆನ್ಯೂನ್ ಆಗಿ ರಕ್ಷಿತನ ಜೊತೆ ಇದ್ದಾರೆ ಅಂತಲೇ ಹೇಳ್ಬೋದು. ಅದರೊಟ್ಟಿಗೆ ನಮ್ಮ ಗಿಲ್ಲಿ ನಟ, ಆಮೇಲೆ ಗಿಲ್ಲಿ ನಟನ್ನ ಅವಳು ಅಣ್ಣ ಅಂತ ಅಕ್ಸೆಪ್ಟೇ ಮಾಡಿಲ್ಲ ರಕ್ಷಿತಾ, ಅವಳು ಫ್ರೆಂಡಾಗಿ ನೋಡ್ತಾ ಇದ್ದಾಳೆ. ನಾನು ನಿಮಗೆ ತುಂಬ ಸರಿ ಹೇಳಿದ್ದೀನಿ, ರಕ್ಷಿತನ್ಗೆ ಗಿಲ್ಲಿ ಕಂಡ್ರೆ ಒಂದು ಕ್ರಶ್ ಇದೆ, ಒಂದು ಅಂದರೆ ಒಂದು ಸ್ನೇಹ ತುಂಬಿದ ಪ್ರೀತಿ ಇದೆ ಅಂತ ನಾನು ನಿಮ್ಗೆ ಯಾವಾಗಲೂ ಹೇಳ್ತೀನಿ. ಯಾಕೆಂದರೆ ಗಿಲ್ಲಿ ಮೇಲೆ ರಕ್ಷಿತಾ ತುಂಬಾ ಅಂದರೆ ಅವಳು ಅಡ್ಮೈರ್ ಮಾಡ್ತಾಳೆ ಗಿಲ್ಲಿನ. ಹಾಗಾಗಿ ಗಿಲ್ಲಿನೂ ಕೂಡ ರಕ್ಷಿತನ ಫ್ಯಾಮಿಲಿ ಅನ್ನೋದನ್ನು ಅವಳು ಆ ಫ್ಯಾಮಿಲಿ ಫ್ರೇಮಲ್ಲಿ ಫೋಟೋ ತೆಗೆಯೋತ್ತಿಗೆ ಪ್ರೂವ್ ಮಾಡಿದ್ದಾಳೆ. ನಿಜವಾಗ್ಲೂ ಎಲ್ಲರೂ ಕೂಡ ಆಯಿತಾ, ಗಿಲ್ಲಿ, ರಕ್ಷಿತಾ ಅಮ್ಮ, ರಕ್ಷಿತಾ, ಮಾಳು, ರಘು ಈ ಒಂದು ಏನು 5 ಜನ ನಿಂತ್ಕೊಂಡು ಆ ಫ್ಯಾಮಿಲಿ ಫ್ರೇಮಲ್ಲಿ ಫೋಟೋ ತೆಗೆಸ್ಕೊಂಡಿದೆಯಲ್ಲ, ನನಗಂತೂ ತುಂಬ ಖುಷಿ ಆಯಿತು. ಆ ಫೋಸ್ಗಳು ಕೊಟ್ಟಿದ್ದು ಗಿಲ್ಲಿ ಆಗಿರ್ಬೋದು, ನಮ್ಮ ಮಾಳು, ರಘು ಅವರು ಮತ್ತು ರಕ್ಷಿತನು ಫೋಸ್ ಕೊಟ್ಟಿತ್ತು, ಅದೆಲ್ಲ ನಂಗೆ ತುಂಬ ಇಷ್ಟ ಆಯಿತು. ಅದಲ್ಲದೆ ಗಿಲ್ಲಿ ನಟ ರಕ್ಷಿತನ ಹತ್ರ ಕಾಮಿಡಿ ಮಾಡೋದಿರ್ಬೋದು, ರಕ್ಷಿತನ ಜೊತೆ ಅವನಿಗೊಂದು ಬಾಂಡಿಂಗ್ ಇದೆ ಗಿಲ್ಲಿಗೆ. ರಕ್ಷಿತನಿಗೆ ಗಿಲ್ಲಿನ ಅಣ್ಣ ಅಂತ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಯಾಕೆ ಅಂತಂದರೆ she also grown up child ಆಯಿತಾ, ಅವಳು ಒಂದು 24 ಇಯರ್ ಹುಡುಗಿ, ಅವಳಿಗೂ ಕೂಡ ಒಂದು ಒಬ್ಬರ ಬಗ್ಗೆ ಒಂದು ಕ್ರಶ್ ಅನ್ನೋದು ಆಗೇ ಆಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ರಕ್ಷಿತಾ ತುಂಬ ಇಷ್ಟಪಡುವ ವ್ಯಕ್ತಿ ಕೂಡ ಗಿಲ್ಲಿ. ಒಂದ್ಸರಿ ಹೇಳಿರ್ತಾಳೆ ಕೂಡ ಆಯಿತಾ, ನನಗೆ ಆಯಿತಾ ಗಿಲ್ಲಿಗೆ ಕಾವಿನ ಕಂಡ್ರೆ ಇಷ್ಟ, ನನಗೆ ಗಿಲ್ಲಿ ಕಂಡ್ರೆ ಇಷ್ಟ ಅಂತೇಳಿ ಒಂದು ಯಾವುದೋ ಒಂದು ಸ್ಕೂಲ್ ಟಾಸ್ಕ್ ಇತ್ತಲ್ವ, ಆ ಟೈಮಲ್ಲಿ ಹೇಳಿರ್ತಾಳೆ ಅವಳು. ಅಂದರೆ ಗಿಲ್ಲಿನ ಅಡ್ಮೈರ್ ಮಾಡ್ತಾಳೆ ರಕ್ಷಿತಾ, ತಪ್ಪಾಗಿ ಹೇಳ್ತಾ ಇಲ್ಲ ನಾನು. ಅದು ಆಬ್ವಿಯಸ್ಲಿ ಒಂದು ರೂಪ್ ಕೆಳಗಡೆ ತುಂಬ ದಿನ ಇದ್ದಾಗ ಒಬ್ಬರ ಮೇಲೆ ಕ್ರಶ್ ಆಗೋದು, ಒಬ್ರನ್ನ ನೋಡಿದಾಗ ಒಂದು ಸಾಫ್ಟ್ ಕಾರ್ನರ್ ಬರೋದು, ಅದೆಲ್ಲ ಅದು ಸರ್ವೇ ಸಾಮಾನ್ಯ ಆಯಿತಾ. ಯಾಕೆ ಅಂತಂದರೆ ಅದನ್ನು ನಾನು ತಪ್ಪು ಅಂತ ಹೇಳಲ್ಲ.
ನಾನು ಅದೇ ಹೇಳ್ತೀನಲ್ವಾ, ಈ ಪ್ರಪಂಚದಲ್ಲಿ ಹೆಂಗೆ ನಡೆಯುತ್ತೆ ಅಂತಂದರೆ, ನಾವು ಯಾರನ್ನ ಇಷ್ಟಪಡ್ತೀವಿ ಅವ್ರಿಗೆ ನಾವು ಇಷ್ಟ ಆಗಲ್ಲ, ಆಯಿತಾ? ನಮ್ಮನ್ನು ಯಾರು ಇಷ್ಟಪಡ್ತಾರೆ ಅವರು ಆಯಿತಾ, ನಮ್ಮನ್ನು ಇಷ್ಟಪಟ್ಟರೆ ನಮಗೆ ಅವ್ರು ಇಷ್ಟ ಆಗಲ್ಲ. ಅಂದರೆ ಇದು ಹೆಂಗೆ ಅಂತಂದರೆ ಇದು ಇರೋದೇ ಹಾಗೆ. ಈಗ ಗಿಲ್ಲಿ ಕಾವು ಕಾವು ಅಂತ ಕಾವು ಹಿಂದ್ಗಡೆ ಓಡಾಡ್ತಾನೆ. ರಕ್ಷಿತಂಗೆ ಗಿಲ್ಲಿ ಇಷ್ಟ ಆಯಿತಾ, ಗಿಲ್ಲಿ ಮೇಲೆ ಒಂದು ಸಾಫ್ಟ್ ಕಾರ್ನರ್ ಇದೆ, ಒಂದು ಲವ್ ಇದೆ. ಬಟ್ ಅವಳು ಯಾವತ್ತೂ ಕೂಡ ಆಯಿತಾ ಎಕ್ಸ್ಪೋಸ್ ಮಾಡೋಕ್ಕೆ ಹೋಗಿಲ್ಲ, ಇಲ್ಲ ಅದನ್ನೇ ಅಡ್ವಾಂಟೇಜಾಗಿ ತಗೊಂಡು ಗಿಲ್ಲಿನಿಗೆ ಯಾವತ್ತೂ ಕಿರಿಕಿರಿನೂ ಕೂಡ ಮಾಡಿಲ್ಲ ಅವಳು. ಅವಳ ಪಾಡಿಗೆ ಅವಳು ಗೇಮ್ ಆಡ್ತಾಳೆ, ಅದು ನನಗೆ ತುಂಬ ಇಷ್ಟ. ಒಟ್ಟಾರೆಯಾಗಿ ನಮ್ಮ ರಕ್ಷಿತನ ಫ್ಯಾಮಿಲಿ ಬಿಗ್ ಬಾಸ್ ಮನೆಯಿಂದ ರಕ್ಷಿತ ಟೇಕ್ ಅವೇ ಅಂತ ಅಂದರೆ ಬಿಗ್ ಬಾಸ್ ಮನೆಯಿಂದ ಅವಳು ತಗೊಂಡೋಗ್ತಿರೋ ಸಂಬಂಧಗಳು ಯಾವುದು ಅಂತ ನೋಡೋದಾದರೆ, ನಮ್ಮ ಉತ್ತರ ಕರ್ನಾಟಕದ ಹುಡುಗ ಮಾಳು ಅಣ್ಣನಾಗಿ, ಅದೇ ರೀತಿ ರಘು ಸರ್ ಅವರು ಒಂದು ತಂದೆ ಸ್ಥಾನ, ಒಂದು ಒಳ್ಳೆ ಗುರು ಸ್ಥಾನದಲ್ಲಿ ನಮ್ಮ ರಘು ಅವ್ರನ್ನ ತಗೊಂಡೋಗ್ತಾ ಇದ್ದಾರೆ ಟೇಕ್ ಅವೇ ಆಗಿ ರಕ್ಷಿತಾ. ಅದೇ ರೀತಿ ಒಂದು ಫ್ರೆಂಡು, ಒಂದು ಬೆಸ್ಟ್ ಫ್ರೆಂಡ್ ಆಗಿ ನಮ್ಮ ಗಿಲ್ಲಿ ನಟನ ತಗೊಂಡೋಗ್ತಾ ಇದ್ದಾರೆ. ನಮ್ಮ ರಕ್ಷಿತನ ಬಿಗ್ ಬಾಸ್ ಟೇಕ್ ಅವೇ ಯಾರಪ್ಪ ಅಂತ ನೋಡೋದಾದರೆ ನಮ್ಮ ಗಿಲ್ಲಿ ನಟ, ನಮ್ಮ ಮಾಳು ಮತ್ತು ನಮ್ಮ ರಘು ಅವರು ಅಂತಲೇ ಹೇಳ್ಬೋದು. ನನಗೆ ಈ ಫ್ಯಾಮಿಲಿ ಫ್ರೇಮ್ ತುಂಬ ಇಷ್ಟ ಆಯಿತು. ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೆ, ರಕ್ಷಿತನ ಫ್ಯಾಮಿಲಿ ಫ್ರೇಮಲ್ಲಿ ಖಂಡಿತವಾಗ್ಲೂ ಗಿಲ್ಲಿ ಇದ್ದೇ ಇರ್ತಾನೆ ಆಯಿತಾ. ಯಾಕೆಂದರೆ ಗಿಲ್ಲಿನ ಯಾವುದೇ ಕಾರಣಕ್ಕೂ ರಕ್ಷಿತ ಬಿಟ್ಕೊಡಲ್ಲ ಅನ್ನೋದು ನನಗನ್ಸಿತ್ತು. ನನಗನ್ಸಿದ್ದು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.